ಸ್ನೇಹಿತರೆ ನಮಸ್ಕಾರ. ಇದೊಂದು ಪ್ರಕರಣ ಸದ್ಯ ಜಗತ್ತಿನ ಗಮನ ಸೆಳೀತಾ ಇದೆ. ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿ ಆಗ್ತಾ ಇತ್ತು. ಅದು ಭಾರತದ ಕೇರಳ ರಾಜ್ಯದ ಹುಡುಗಿ yaman ದೇಶದಲ್ಲಿ ಗಲ್ಲು ಶಿಕ್ಷೆ ವಿಧಿಸಲಾಗಿತ್ತು. ಆ ಗಲ್ಲು ಶಿಕ್ಷೆಯಿಂದ ಅವರನ್ನ ಪಾರು ಮಾಡಲು ನಿರಂತರವಾಗಿ ಪ್ರಯತ್ನ ನಡೀತಾ ಇತ್ತು. ಒಂದು ಕಡೆಯಿಂದ ಅವರ ಅಮ್ಮ ಪ್ರಯತ್ನ ಪಡ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ಹಲವಾರು ಸಂಘಟನೆಗಳು ಪ್ರಯತ್ನ ಪಡ್ತಾ ಇತ್ತು. ಕೊನೆಗೆ ಕೇಂದ್ರ ಸರ್ಕಾರ ಇದಕ್ಕೆ ಭಾಗಿಯಾಗುತ್ತೆ. ಆದ್ರೆ ಇದರಿಂದ ಕೂಡ ಯಾವುದೇ ಪ್ರಯೋಜನ ಆಗಲ್ಲ. ಕೊನೆಗೆ ಇನ್ನೇನು ಗಲ್ಲು ಶಿಕ್ಷೆ ಆಗೇ ಬಿಡುತ್ತೆ. ಅಂದ್ರೆ ಇವತ್ತು yaman ಸರ್ಕಾರ ಅವಳಿಗೆ ಗಲ್ಲು ಶಿಕ್ಷೆ ವಿಧಿಸಿತ್ತು. ಅವಳಿಗೆ ಗಲ್ಲು ಶಿಕ್ಷೆ ಆಗೇ ಬಿಡುತ್ತೆ, ಅವಳನ್ನ ಬಚಾವ್ ಮಾಡಕ್ಕಾಗಲ್ಲ ಅಂತ ಎಲ್ಲ ಕೈ ಚೆಲ್ಲಿ ಕೂತಿದ್ರು. ಈ ಸಂದರ್ಭದಲ್ಲಿ ಬಂದ ಈ ಮಹಾನ್ ವ್ಯಕ್ತಿಯಿಂದ ಈ ಗಲ್ಲು ಶಿಕ್ಷೆಯಿಂದ ಅವಳು ತಾತ್ಕಾಲಿಕವಾಗಿ ಪಾರಾಗಿದ್ದಾಳೆ. yaman ದೇಶದ ಸರ್ಕಾರ ನಮ್ಮ ಕೇಂದ್ರ ಸರ್ಕಾರದ ಮಾತನ್ನೇ ತಿರಸ್ಕರಿಸಿತು. ಆದರೆ ಈ ಒಬ್ಬ ವ್ಯಕ್ತಿಯಿಂದ ಆ ಮಹಿಳೆ ತಾತ್ಕಾಲಿಕವಾಗಿ ಗಲ್ಲು ಶಿಕ್ಷೆಯಿಂದ ಪಾರಾಗಿದ್ದಾಳೆ. ಆ ಮಹಾನ್ ವ್ಯಕ್ತಿ ಯಾರು, ಈ ಪ್ರಕರಣ ಏನು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ.
ಮೊದಲನೇದಾಗಿ ಆ ಮಹಿಳೆಯ ಹಿನ್ನೆಲೆಯನ್ನ ತಿಳ್ಕೊಳ್ಳೋದಾದ್ರೆ, ಅವಳ ಹೆಸರು ನಿಮಿಶಪ್ರಿಯ. ಕೇರಳ ರಾಜ್ಯದ ಪಾಲಕಟ್ನ ಭಾಗದವಳು. ಸಾಧಾರಣ ಕ್ರೈಸ್ತ ಕುಟುಂಬದಲ್ಲಿ ಜನಿಸಿದವರು. ತಮ್ಮ ಎಜುಕೇಶನ್ ಮುಗಿಸಿದ ಮೇಲೆ ತಮ್ಮ ಮನೆ ಪರಿಸ್ಥಿತಿ ತುಂಬ ಚೆನ್ನಾಗಿಲ್ಲದ ಕಾರಣ ಜಾಬ್ ಹುಡ್ಕಲು ಸ್ಟಾರ್ಟ್ ಮಾಡ್ತಾರೆ. yaman ದೇಶದಲ್ಲಿ ನರ್ಸಿಂಗ್ ಕೆಲಸದ ಬಗ್ಗೆ ತಿಳ್ಕೊಂಡು yaman ದೇಶಕ್ಕೆ 2008ರಲ್ಲಿ ಹೋಗ್ತಾರೆ. yaman ದೇಶದಲ್ಲೇ ನರ್ಸಿಂಗ್ ಕೋರ್ಸ್ ಅನ್ನ ಮುಗಿಸಿ ಆ ಸರ್ಕಾರಿ ಆಸ್ಪತ್ರೆಯಲ್ಲೇ ಕೆಲಸ ಮಾಡ್ತಾರೆ. ಆದ್ರೆ ಆ ದೇಶದಲ್ಲಿ ಯಾವಾಗ್ಲೂ ಆಂತರಿಕ ಸಂಘರ್ಷ, ಕಲಹ, ಯುದ್ಧಗಳು ಆಗ್ತಿರ್ತವೆ. ಆದ್ರೆ ಆ ದೇಶದವರೇ ಅಲ್ಲಿ ಇರೋಕೆ ಭಯ ಪಡ್ತಾರೆ. ಆದ್ರೆ ಅಲ್ಲಿ ಕೆಲಸ ಮಾಡಲು ಹೋಗೋರು ಯಾವುದೇ ಭಯವಿಲ್ದನೆ ಕೆಲಸ ಮಾಡ್ತಾರೆ. ಹಾಗೆ ಇವಳು ಕೂಡ 2011ರಲ್ಲಿ ಮತ್ತೆ ಕೇರಳಕ್ಕೆ ವಾಪಸ್ಸಾಗಿ ಮದುವೆ ಆಗ್ತಾರೆ. ಮತ್ತೆ ಗಂಡನ ಜೊತೆಗೆ ಯಮನ್ಗೆ ಹೋಗ್ತಾರೆ. 2012ರಲ್ಲಿ ಒಂದು ಹೆಣ್ಣು ಮಗು ಜನನ ಆಗುತ್ತೆ. ಆದ್ರೆ ಅಲ್ಲಿ ಜಾಸ್ತಿ ಆಂತರಿಕ ಕಲಹಗಳಾಗ್ತಿರೋದ್ರಿಂದ ಇವರು ತುಂಬಾ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗ್ತಾರೆ. ಆದ್ರಿಂದ ಅವಳ ಗಂಡ ಮತ್ತು ಮಗು ಕೇರಳಕ್ಕೆ ವಾಪಸ್ ಆಗ್ತಾರೆ. ಆದ್ರೆ
ನಿಮಿಷಳ ವೀಸಾನ ತಿರಸ್ಕರಿಸಲಾಗುತ್ತೆ. ಆದ್ರಿಂದ ನಿಮಿಷ ಹೋಗಕ್ಕಾಗಲ್ಲ. ಅಲ್ಲೇ ಕೆಲಸ ಮಾಡ್ಕೊಂಡು ಒಂದು ಭಾಗದ ಸಂಬಳವನ್ನ ತನ್ನ ಕುಟುಂಬಕ್ಕೆ ಕಳಿಸ್ತಾ ಇರ್ತಾಳೆ. ಆದ್ರೆ ಮನುಷ್ಯನಿಗೆ ಆಸೆ ಇದ್ದಂತೆ ಅವಳು ಕೂಡ ಒಂದು ಕ್ಲಿನಿಕ್ ಅನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಇಷ್ಟಪಡ್ತಾಳೆ. ಹಾಗೆ 2014ರಲ್ಲಿ ದುಡ್ಡನ್ನ ಸಂಗ್ರಹ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ. ಅವಳು ಬಡವಳಾಗಿರೋದ್ರಿಂದ ಸಾಲ ಎಲ್ಲ ಮಾಡಿ ದುಡ್ಡನ್ನ ಸಂಗ್ರಹ ಮಾಡ್ತಾಳೆ. ಆದ್ರೆ yaman ದೇಶದ ನಿಯಮದ ಪ್ರಕಾರ ಬೇರೆ ದೇಶದವರು ಅಲ್ಲಿ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಆ ದೇಶದ ಒಬ್ಬರ ಪಾರ್ಟ್ನರ್ಶಿಪ್ ಅನ್ನ ತಗೋಬೇಕಾಗಿರುತ್ತೆ. ಆದ್ರಿಂದ ಅವಳು ವಿಧಿ ಇಲ್ದನೆ ಆ ದೇಶದ ಒಬ್ಬ ಪ್ರಜೆಯನ್ನ
ಪರಿಚಯ ಮಾಡ್ಕೋತಾಳೆ.
ಪರಿಚಯ ಮಾಡಿಕೊಂಡು ಅವಳ ಬಿಸ್ನೆಸ್ ಬಗ್ಗೆ ಮಾತಾಡ್ತಾಳೆ. ಅವನು ಕೂಡ ಪಾರ್ಟ್ನರ್ಶಿಪ್ ಆಗಲು ಒಪ್ಕೋತಾನೆ. ಅವನ ಹೆಸರು ಮೆಹದಿ ಅಂತ. ಅವನು ಟೆಕ್ಸ್ಟೈಲ್ ಬಿಸ್ನೆಸ್ ನ ಓನರ್ ಆಗಿರ್ತಾನೆ. ನಿಮಿಷ ತಾನು ಆಸೆ ಪಟ್ಟಂತೆ 14 ಬೆಡ್ಗಳ ಕ್ಲಿನಿಕ್ ಅನ್ನ ಆರಂಭ ಮಾಡ್ತಾಳೆ. ಆರಂಭದಲ್ಲಿ ತುಂಬಾ ಚೆನ್ನಾಗೇ ಇರುತ್ತೆ. ಆದ್ರೆ 2015ರಲ್ಲಿ yaman ದೇಶದಲ್ಲಿ ಸಿವಿಲ್ ವಾರ್ ಪ್ರಾರಂಭ ಆಗುತ್ತೆ. ಅದರ ಎಫೆಕ್ಟ್ ಇವರ ಆಸ್ಪತ್ರೆಗೂ ಕೂಡ ಬೀಳುತ್ತೆ.
ಈ ಸಮಯದಲ್ಲಿ ನಿಮಿಷಾಗೆ ಮತ್ತೆ ಮೆಹದಿಗೆ ಭಿನ್ನಾಭಿಪ್ರಾಯ ಜಾಸ್ತಿ ಆಗುತ್ತೆ. ಕಾರಣ ಏನಂತ ಅಂದ್ರೆ, ಮೆಹದಿ ಆರಂಭದಲ್ಲಿ ತುಂಬಾ ಚೆನ್ನಾಗೇ ಇರ್ತಾನೆ. ಆದ್ರೆ ಯಾವಾಗ ಆಸ್ಪತ್ರೆಯಲ್ಲಿ ಲಾಭ ಬರೋಕೆ ಶುರು ಆಗುತ್ತೋ ಆಗ ತನ್ನ ಕಳ್ಳಾಟನ ಶುರು ಮಾಡ್ತಾನೆ. ಆಸ್ಪತ್ರೆಯಲ್ಲಿ ದುಡ್ಡನ್ನ ಹೊಡೆಯೋದು, ಹೊರಗಡೆ ನಿಮಿಷ ನನ್ನ ಹೆಂಡತಿ ಅಂತ ಹೇಳ್ಕೊಳಕ್ಕೆ ಶುರು ಮಾಡ್ತಾನೆ. ಇದನ್ನ ಮೆಹದಿ ಹತ್ರ ಪ್ರಶ್ನೆ ಮಾಡ್ತಾಳೆ. ಆಗ ಮೆಹದಿ ನಿಮಿಷಾಗೆ ಚಿತ್ರಹಿಂಸೆ ಕೊಡಕ್ಕೆ ಶುರು ಮಾಡ್ತಾನೆ. ಅವಳು ಪೊಲೀಸರ ಮೊರೆ ಹೋಗ್ತಾಳೆ. ಆದ್ರೆ ಅಲ್ಲಿನ ಕಾನೂನು ಮೆಹದಿಯ ಪರವಾಗಿ ಇರೋದ್ರಿಂದ ನಿಮಿಷಗೆ ಯಾವುದೇ ರೀತಿ ಪ್ರಯೋಜನ ಆಗಲ್ಲ. ಯಾವಾಗ ನಿಮಿಷ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾಳೋ ಆಗ ಇನ್ನು ಅವಳಿಗೆ ಚಿತ್ರಹಿಂಸೆ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ದೈಹಿಕವಾಗಲ್ದೇನೆ ಮಾನಸಿಕವಾಗಿಯೂ ಕೂಡ ಹೊಡೆಯೋದು ಬಡಿಯೋದು ಎಲ್ಲ ಮಾಡಕ್ಕೆ ಶುರು ಮಾಡ್ತಾನೆ. ಆಸ್ಪತ್ರೆಯಿಂದ ಬಂದ ಲಾಭಾಂಶವನ್ನೆಲ್ಲ ತಾನೇ ಈಸ್ಕೊಳ್ಳಕ್ಕೆ ಶುರು ಮಾಡ್ತಾನೆ. ಇವನ ಕಾಟವನ್ನು ತಾಳಲಾರದೆ ನಿಮಿಷ ಭಾರತಕ್ಕೆ ವಾಪಸ್ಸಾಗಲು ನಿರ್ಧಾರ ಮಾಡ್ತಾಳೆ. ಈ ವಿಷಯ ತಿಳಿದಂತಹ ಮೆಹದಿ ಅವಳ ಪಾಸ್ಪೋರ್ಟ್ ಅನ್ನ ಕಿತ್ಕೊಂಡು ಆಟ ಆಡ್ಸೋಕೆ ಶುರು ಮಾಡ್ತಾನೆ. ನಿಮಿಷ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಕೂಡ ಮೆಹದಿ ಪಾಸ್ಪೋರ್ಟ್ ಅನ್ನ ಕೊಡಲ್ಲ. ಆಗ ಇವಳಿಗೆ ಅವಳ ಸಹಾಯಕಿಯಾದ ನರ್ಸ್ ಒಂದು ಪ್ಲಾನ್ ಅನ್ನ ಹೇಳ್ತಾಳೆ. ಅವನಿಗೆ ನಿದ್ದೆ ಬರುವ ಇಂಜೆಕ್ಷನ್ ಕೊಟ್ಟು ಇಲ್ಲಿಂದ ನೀನು ಹೋಗಬಹುದು ಅಂತ. ಅವಳು ನರ್ಸ್ ಆಗಿರೋದ್ರಿಂದ ಇದರ ಬಗ್ಗೆ ಅವಳಿಗೆ ಚೆನ್ನಾಗಿ ತಿಳಿದಿರುತ್ತೆ. 2017ರ ಸಂದರ್ಭದಲ್ಲಿ ಈ ಕೆಟಮಿನ್ ಎಂಬ ಇಂಜೆಕ್ಷನ್, ಇದು ಪ್ರಜ್ಞೆ ತಪ್ಪುವಂತೆ ಮಾಡುವ ಇಂಜೆಕ್ಷನ್ ಆಗಿರುತ್ತೆ. ಈ ಇಂಜೆಕ್ಷನ್ ನ ಮೆಹದಿಗೆ ಕೊಡ್ತಾಳೆ. ಆದ್ರೆ ಇವಳ ಅದೃಷ್ಟ ಸರಿ ಇರಲಿಲ್ಲ ಅನ್ಸುತ್ತೆ. ಅದು ಓವರ್ ಡೋಸ್ ಆಗಿ ಅವನು ಸತ್ತೋಗ್ತಾನೆ. ಬೇರೆಯವರ ಸಹಾಯ ಪಡೆದು ಅವನ ದೇಹವನ್ನ ಎರಡು ತುಂಡು ಮಾಡಿ ನೀರಿನ ಟ್ಯಾಂಕರ್ಗೆ ಎಸೆದು ಹೋಗ್ತಾಳೆ. ಇವಳು yaman ದೇಶದ ಗಡಿ ಭಾಗಕ್ಕೆ ಬಂದು ಭಾರತಕ್ಕೆ ವಾಪಸ್ಸಾಗುವ ಸಂದರ್ಭದಲ್ಲಿ ಈ ವಿಷಯ ಹೊರಗೆ ಬರುತ್ತೆ. ಅವಳನ್ನ ಗಡಿಯಲ್ಲೇ ಅರೆಸ್ಟ್ ಮಾಡಲಾಗುತ್ತೆ. ಈ ದೇಶದಲ್ಲಿ ಕೊಲೆ ಮಾಡುವುದೇ ತಪ್ಪು, ಅದರಲ್ಲೂ ಬಾಡಿಯನ್ನ ಎರಡು ತುಂಡುಗಳನ್ನು ಮಾಡಿರುವುದು ಇನ್ನೂ ದೊಡ್ಡ ತಪ್ಪು ಎಂದು ಬಿಂಬಿಸಿ ಎಲ್ಲ ಮಾಧ್ಯಮಗಳಲ್ಲಿ ಇದನ್ನು ದೊಡ್ಡ ಸುದ್ದಿಯನ್ನಾಗಿ ಮಾಡುತ್ತಾರೆ. ಇವಳು ದೊಡ್ಡ ಕ್ರೈಮ್ ಮಾಡಿದಂತೆ ಬಿಂಬಿಸುತ್ತಾರೆ. ಇವಳನ್ನ ಕೋರ್ಟಿನ ಮುಂದೆ ಹಾಜರುಪಡಿಸುತ್ತಾರೆ. ಇವಳಿಗೆ ಅರಬಿಕ್ ಭಾಷೆ ಬರದ ಕಾರಣ ಅವಳು ತನ್ನ ಕಷ್ಟಗಳನ್ನು ಕೋರ್ಟಿನಲ್ಲಿ ಹೇಳಿಕೊಳ್ಳಲು ಆಗುವುದಿಲ್ಲ. ಆದ್ದರಿಂದ 2018ರಲ್ಲಿ ಇವಳಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಇವಳು ಮತ್ತೆ ಸುಪ್ರೀಂ ಕೋರ್ಟಿಗೆ ಮೇಲ್ಮನವಿ ಹೋಗುತ್ತಾಳೆ. ಆದರೆ ಸುಪ್ರೀಂ ಕೋರ್ಟ್ 2023ರಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಇವಳೇ ತಪ್ಪು ಮಾಡಿರುವುದು ನಿಜ, ಇವಳಿಗೆ ಗಲ್ಲು ಶಿಕ್ಷೆ ಕೊಟ್ಟಿರುವುದು ಸರಿಯಾಗೇ ಇದೆ ಅಂತ ತೀರ್ಮಾನ ಕೊಡುತ್ತೆ. ಈ ಗಲ್ಲು ಶಿಕ್ಷೆಯಿಂದ ಅವಳನ್ನು ಪಾರು ಮಾಡಲು ಕೊನೆಯ ದಾರಿ ಇದ್ದಿದ್ದು ಏನಂದ್ರೆ ಬ್ಲಡ್ ಮನಿ. ಬ್ಲಡ್ ಮನಿ ಅರ್ಥ ಏನಂದ್ರೆ, yaman ದೇಶದಲ್ಲಿ ಒಂದು ನಿಯಮ ಇದೆ. ಅಂದ್ರೆ ರಕ್ತ ಹರಿಸಿದವರಿಗೆ ಬ್ಲಡ್ ಮನಿ ಅಂತ ಕೊಟ್ರೆ, ಅಂದ್ರೆ ಒಂದಿಷ್ಟು ಅಮೌಂಟ್ ಅಂತ ಕೊಟ್ರೆ ಅವರನ್ನ ನಿರಪರಾಧಿ ಅಂತ ಪ್ರೂವ್ ಮಾಡ್ಬೋದು ಅಂತ. ಅಂದ್ರೆ ಅವರ ಮನೆಯವರ ಒಪ್ಪಿಗೆ ಇದ್ದರೆ ಮಾತ್ರ. ಆದ್ರಿಂದ ಇವರು ಬ್ಲಡ್ ಮನಿ ಕಲೆಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಇದು ತುಂಬಾ ಕೈ ಮೀರಿ ಹೋಗುತ್ತೆ. ಅವ್ರ ಮನೆಯವರು ಕೂಡ ಒಪ್ಕೊಳ್ಳಲ್ಲ. ಗಲ್ಲು ಶಿಕ್ಷೆ ವಿರುದ್ಧವಾಗಿ ಕೇಂದ್ರ ಸರ್ಕಾರ, ಕೇರಳದ ರಾಜ್ಯ ಸರ್ಕಾರ ಈ ಗಲ್ಲು ಶಿಕ್ಷೆಯನ್ನ ತಪ್ಪಿಸಲು ತುಂಬಾ ಪ್ರಯತ್ನ ಪಡುತ್ತೆ. ಅದೇ ಯಾವುದೇ ರೀತಿ ಪ್ರಯೋಜನ ಆಗಲ್ಲ. ಅವ್ರಿಗೆ ಇವತ್ತು ಅಂದ್ರೆ 16/7/2025 ಅಂದ್ರೆ ಇವತ್ತು ಅವ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಿತ್ತು. ಆದ್ರೆ ಈ ಒಬ್ಬ ಮಹಾನ್ ವ್ಯಕ್ತಿ yaman ದೇಶದಲ್ಲಿ ಹೋಗಿ ಮಾತನಾಡಿ ಅವರ ಗಲ್ಲು ಶಿಕ್ಷೆಯನ್ನ ಮುಂದಕ್ಕೆ ಹಾಕಿದ್ದಾರೆ. ಯಾರೀ ಮಹಾನ್ ವ್ಯಕ್ತಿ ಅಂದ್ರೆ ಕೇರಳದ ಸುನ್ನಿ ಮುಸ್ಲಿಂ ಧಾರ್ಮಿಕ ಗುರು ಅಬು ಕಾಕರ್. ಇವರು ನಿನ್ನೆ yaman ದೇಶಕ್ಕೆ ಹೋಗಿ yaman ದೇಶದ ಪ್ರಮುಖ ಧಾರ್ಮಿಕ ಗುರುಗಳ ಜೊತೆಗೆ ಒಂದು ಸಭೆಯನ್ನ ಏರ್ಪಡಿಸಿ, ಈ ಸಭೆಯಲ್ಲಿ ಮೆಹದಿ ಕುಟುಂಬಸ್ಥರು ಜೊತೆಗೆ ಮೆಹದಿ ಕುಟುಂಬದ ಒಬ್ಬ ನ್ಯಾಯಾಧೀಶರು ಭಾಗಿಯಾಗಿದ್ದರು. ಈ ಸಭೆಯಲ್ಲಿ ಹಲವಾರು ವಿಷಯಗಳನ್ನ ಚರ್ಚೆ ಮಾಡಲಾಯಿತು. ಮೆಹದಿ ಕುಟುಂಬಕ್ಕೆ ಬ್ಲಡ್ ಮನಿಯನ್ನು ಸ್ವೀಕರಿಸಲು ಒತ್ತಾಯಿಸಲಾಯಿತು. ಅಲ್ಲಿ ಅವರ ಮನೆಯೊಬ್ಬ ಸದಸ್ಯರು ಬ್ಲಡ್ ಮನಿ ಸ್ವೀಕರಿಸಲು ಒಪ್ಪಿದ್ದಾರಂತೆ. ಆದ್ದರಿಂದ ಈ ಮಹಿಳೆಯ ಗಲ್ಲು ಶಿಕ್ಷೆ ಮುಂದೂಡಿಕೆಯಾಗಿದೆ. ಏನಾದರೂ ಆ ಕುಟುಂಬದವರು ಸಂಪೂರ್ಣವಾಗಿ ಬ್ಲಡ್ ಮನಿಯನ್ನು ಸ್ವೀಕರಿಸಲು ಒಪ್ಪಿದ್ದೇ ಆದರೆ ಇವರು ಗಲ್ಲು ಶಿಕ್ಷೆಯಿಂದ ಪಾರಾಗುತ್ತಾರೆ. ಈ ಪ್ರಕರಣದಲ್ಲಿ ಅಬ್ಬು ಕಾಕರ್ ಮಧ್ಯಪ್ರವೇಶಿಸಿ ಅವರ ಗಲ್ಲು ಶಿಕ್ಷೆಯನ್ನು ತಪ್ಪಿಸಲು ಪ್ರಯತ್ನ ಪಡುತ್ತಿದ್ದಾರೆ. ಇವರಿಗೆ ಒಂದು ದೊಡ್ಡ ಧನ್ಯವಾದಗಳನ್ನು ಹೇಳುತ್ತೇನೆ. ಈ ವಿಷಯವನ್ನ ನೋಡಿದ್ಮೇಲೆ ಪ್ರತಿಯೊಬ್ಬರು ತಿಳ್ಕೊಳ್ಳಿ, ಬೇರೆ ದೇಶಕ್ಕೆ ಹೋಗುವ ಮುನ್ನ ಆ ದೇಶದ ಜೊತೆಗೆ ನಮ್ಮ ದೇಶ ಯಾವ ರೀತಿ ಸಂಬಂಧ ಹೊಂದಿದೆ ಅಂತ ನೋಡಿ ವಿಚಾರಿಸಿ ಹೋಗಿ. ಯಾಕಂದ್ರೆ yaman ದೇಶದ ಜೊತೆ ನಮ್ಮ ಸಂಬಂಧ ಅಷ್ಟೊಂದು ಚೆನ್ನಾಗಿಲ್ಲ. ಅಲ್ಲಿ ರಾಯಭಾರಿ ಕಚೇರಿಗಳು ಕೂಡ ಇಲ್ಲ. ಆದ್ರಿಂದ ಕೇಂದ್ರ ಸರ್ಕಾರ ಕೂಡ ಏನೂ ಮಾಡೋಕೆ ಸಾಧ್ಯವಾಗ್ಲಿಲ್ಲ. ಈ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.